ಸ್ವಲ್ಪ ಏನಾರ ಇಡ್ತಾ ಬಿಡ್ತಾ ಬೇಕಲ್ಲ, ಸುಮ್ಮನೆ ಏನೋ ಪಾಪ್ಯುಲಾರಿಟಿ ಸಿಗುತ್ತೆ ಮಾತನಾಡ್ತಕ್ಕಂಥದ್ದು ಎಷ್ಟು ಸರಿ? ಯತ್ನಾಳ್ ನೀವು ಸೀನಿಯರ್ ಮೋಸ್ಟ್ ಇದ್ದೀರಿ, ಒಬ್ಬ ಈ ರಾಜ್ಯದ ಮುಖ್ಯಮಂತ್ರಿ ಬಗ್ಗೆ ಆ ರೀತಿ ಮಾತಾಡ್ತಿದ್ರೆ ನಿಮಗೇನು, what you feel, what you think of himself ಹೇಳ್ರಿ. ಈ ಥರ ಮಾತನಾಡೋದು, ನೇರವಾಗಿ ಈ ಥರ ಆರೋಪ ಮಾಡೋದು ಎಷ್ಟು ಮಟ್ಟಿಗೆ ಸಮಂಜಸ ಹೇಳ್ರಿ? At least for God sake ಸ್ವಲ್ಪ ಏನಾರ ಸ್ಯಾಂಟಿಟಿ, ಮಾರಲಿಟಿ ಇಟ್ಕೊಳ್ಳಿ. ಮಾತಾಡಬೇಕಂತ ಸುಮ್ಮನೆ ಮಾತಾಡೋಂಗಿದ್ರೆ ನಿಮಗೆ ಒಳ್ಳೆ ದೇವ್ರು ಒಳ್ಳೇದು ಮಾಡಲಿ. ಬಟ್ ಈ ಥರ ಮಾತಾಡೋದ್ರಿಂದ ಏನು ಸಿಗುತ್ತೆ? ಈ ರಾಜ್ಯದ ಮುಖ್ಯಮಂತ್ರಿ ಅಂದರೆ 7 ಕೋಟಿ ಜನಕ್ಕೆ ಅವರು ಆಶೀರ್ವಾದ ತೊಗೊಂಡು ಬಂದಿರತಕ್ಕಂಥ ಆ ರೀತಿ ಮಾತನಾಡ್ತಕ್ಕಂಥದ್ದು ಸರಿಯಲ್ಲ. ಸ್ಟಾಪ್ ಮಾಡಿ ಇದನ್ನು. ಆಮೇಲೆ ಮೀಡಿಯಾದವ್ರಿಗೇನೋ ನಿಮಗೆ ಪಾಪ್ಯುಲಾರಿಟಿ ಸಿಗುತ್ತೆ ಅಂತ ಹೇಳೋದು ಬಿಟ್ಟರೆ ಇದರಲ್ಲಿ you don't achieve anything. So
Sir, ಈಗ ಅವರು ತನ್ವೀರ್ ಪೀರಾ
ಅಲ್ರಿ, ಮಾಡಿದ್ರೆ ಅದಕ್ಕೆ ಸರ್ಕಾರ ಇದೆ ರೀ, ಸರ್ಕಾರ ಕೇಂದ್ರ ಸರ್ಕಾರ ಇದೆ, ಯಾವ ರೀತಿ ಯಾರಿದ್ದಾರೆ ಅವ್ರನ್ನ ಮಾಡಲಿಲ್ಲ. ಮತ್ತೆ ಮತ್ತೆ BJP ಕೇಂದ್ರದಲ್ಲಿ ಸರ್ಕಾರ ಇದೆ ತಾನೇ, ಮತ್ತೆ ಯಾಕೆ ಬಿಡ್ತಾ ಇದೆ ಇಂಥವ್ರಿಗೆ? ಮಾಡಕ್ಕೆ ಹೇಳಿ ಯಾರನ್ನ ಆ ಥರ ಇದ್ದರೆ. If somebody has got link, they have to find out. ಯಾರೇ ಫಂಕ್ಷನ್ಗೆ ಹೋದಾಗ why they have to link with CM? CMನ ಯಾಕೆ ಲಿಂಕ್ ಮಾಡಬೇಕು? If somebody is found, because ನಾನು ಕೂಡ ಆ ಫಂಕ್ಷನಲ್ಲಿದ್ದೆ. ಆಮೇಲೆ ನೀವು ಕೂಡ ಕೇವಲ ಮುಸ್ಲಿಮರವ್ರಿಗೆ ಅಷ್ಟೇ ದುಡ್ಡು ಕೊಡ್ತಾರೆ, ಮುಸ್ಲಿಮ್ಗರು ಅಷ್ಟೇ ದುಡ್ಡು ಕೊಡ್ತಾರೆ ಅಂತ ತೋರಿಸ್ತಾ ಇರೋದು ತಪ್ಪಲ್ವಾ? ಅವ್ರು ಹೇಳಿರ್ತಕ್ಕಂಥದ್ದು ನನ್ನ ಅವಧಿಯಲ್ಲಿ ಈ ಬಾರಿ 2,500 ಕೋಟಿ ಕೊಟ್ಟಿದ್ದೇನೆ, 5 ವರ್ಷ ಅವಧಿಯಲ್ಲಿ 10,000 ಕೋಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ದೇಶದಲ್ಲಿ ಎಲ್ಲಿ ಹಿಂದೂವರಿಗೆ ಪಾಲು ಸಿಗುತ್ತೆ, ಅವ್ರಿಗೆ ಕೂಡ ಮುಸಲ್ಮಾನರಿಗೆ ಪಾಲು ಸಿಗ್ಬೇಕಂತ ಹೇಳಿದ್ದಾರೆ. ಅದನ್ನ ಕೇವಲ ಬರೀ ಮುಸಲ್ಮಾನರಿಗೆ ಕೊಟ್ಟಿದ್ದಾರೆ, ಮುಸಲ್ಮಾನರಿಗೆ ಕೊಟ್ಟಿದ್ದಾರೆ ಅಂತೇಳಿ ತೋರಿಸ್ತಕ್ಕಂಥದ್ದು ಕೂಡ ಸರಿಯಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಅದು.
ಸರ್, ಪ್ರಶ್ನೆ ಏನಂದ್ರೆ ಅವರು ವಿಜಯಪುರದ ಮೂಲದವರು ತನ್ವೀರ್ ಪೀರಾ ಅನ್ನೋಂಥವ್ರು. ಸೊ ಅವರು ಅನೇಕ ನಂಟುಗಳನ್ನು ಹೊಂದಿದ್ದಾರೆ. ನಾನು ದಾಖಲೆಗಳು ಕೂಡ ಬಿಡುಗಡೆ ಮಾಡ್ತೇನೆ.
ಅಲ್ರಿ, ಮಾಡ್ಲಿದಕ್ಕೆ ನಮಗೇನು ಸಂಬಂಧ ಇದೆ? ಅಲ್ಲಿ ಯಾರು ಏನಂತ ಗುರ್ತಿರುತ್ತಾ? ಸಾರ್ವಜನಿಕರ ಬಹಿರಂಗ
ಪ್ರೋಟೋಕಾಲ್ ಫಾಲೋ ಆಗಿಲ್ಲ. ಯಾರು ಏನು CM ಅವರ ವೇದಿಕೆ ಮೇಲೆ ಪಕ್ಕ ಕೂತ್ಕೊಂಡವ್ರು ಯಾರು ಕೂತ್ಕೋತಾರೆ?
ಪ್ರೋಟೋಕಾಲ್ ಫಾಲೋ ಅಂತಂದ್ರೆ ಏನ್ರಿ? ಅಲ್ರಿ, ಅಲ್ಲ ಅದು ಈ ಥರ ಮಾತಾಡಿದ್ರೆ ಏನರ್ಥ? ಅವ್ರ ಹತ್ರ ಇನ್ಫಾರ್ಮೇಷನ್ ಇದ್ರೆ ನಮ್ಮ ಪೊಲೀಸಿಗೆ ಕೊಡ್ಬೋದಾಗಿತ್ತಲ್ಲ, ಅವರೇ ಸೆಂಟ್ರಲ್ ಗೌರ್ಮೆಂಟ್ ಅವ್ರದ್ದೇ ಹೇಳಿ ಇಡಿಸ್ಬೇಕು ಈ ಥರ ಇನ್ಫಾರ್ಮೇಷನ್ ಇದ್ರೆ. ಆಮೇಲೆ ಸಿದ್ದರಾಮಯ್ಯವ್ರನ್ನ ಆ ರೀತಿ ಟೀಕೆ ಮಾಡ್ತಕ್ಕಂಥ ಸರಿಯಾ ಅದು? ನೀವು ಕೇಳಬೇಕಲ್ವಾ? ಸಿದ್ದರಾಮಯ್ಯ ಸಾಹೇಬ್ರನ್ನ ಆ ರೀತಿ ಟೀಕೆ ಮಾಡ್ತಕ್ಕಂಥ ಸರಿಯಾ? ಪ್ಲೀಸ್ ಯತ್ನಾಳ್ ಸಾಹೇಬ್ರೆ, I request you kind good self, ದಯವಿಟ್ಟು ಇದನ್ನ ಸ್ಟಾಪ್ ಮಾಡಿ. ಮುಖ್ಯಮಂತ್ರಿಯವ್ರ ಬಗ್ಗೆ ಈ ರೀತಿ ಮಾತನಾಡ್ತಕ್ಕಂಥದ್ದು ನಿಮಗೆ ಶೋಭೆ ತರ್ತಕ್ಕಂಥದ್ದಲ್ಲ. ದಯಮಾಡಿ it's high time you should really rethink on what you speak.
NIA ತನಿಖೆಗೆ ಒತ್ತಾಯ ಮಾಡ್ತಾ ಇದ್ದಾರೆ.
ಮಾಡಲಿರಿ ಅವ್ರ ತನಿಖೆ, ಅವ್ರದ್ದೇ ಸರ್ಕಾರ, ನಾವೇ ತನಿಖೆ ಅವರೇ ಮಾಡ್ಕೊಳ್ಳಿಲ್ಲ, ಯಾರು ಬೇಡ ಅಂತ ಹೇಳಿದಾರೆ. ತನಿಖೆಗಳು ಬರೋದು ಸುಮ್ಮನೆ ಒಂದು ಏನು ಹೇಳೋದು ಹೋಗೋದು, ಯಾವುದೋ ಒಂದು ಕನ್ಸ್ಟ್ರಕ್ಟಿವ್ ಕೂಡ ಮಾತನಾಡಬೇಕಲ್ಲ. ಪ್ರತಿ ಟೈಮ್ ಏನೋ ಮೈಲೇಜ್ ಸಿಗುತ್ತೆ, ಪಾಪ್ಯುಲಾರಿಟಿ ಸಿಗುತ್ತೆ ಅಂತ ದಯವಿಟ್ಟು ಮಾತನಾಡಬಾರ್ದು ಅಂತ ತಮ್ಮಲ್ಲಿ ಅವರಲ್ಲಿ ಮನವಿ ಮಾಡ್ಕೊಳ್ತೇನೆ.
Thanks.